ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಯೋಚನೆ ಮತ್ತು ಸಲಹೆಗಳು ಸಮಯಕ್ಕೆ ತಕ್ಕಂತೆ ಬದಲಾಗುತ್ತವೆ. ನೀರಿನ ಲೋಟದಲ್ಲಿ ನೊಣ ಬಿದ್ದರೆ ನೀರು ಚೆಲ್ಲುತ್ತೇವೆ. ತುಪ್ಪದ ಡಬ್ಬಿಯಲ್ಲಿ ನೊಣ ಬಿದ್ದರೆ ನೊಣವನ್ನು ಮಾತ್ರ ಎತ್ತಿ ಬಿಸಾಕ್ತೀವಿ. ಇದು ಒಂದು ಸುವಿಚಾರ ಅಲ್ವಾ? ತುಪ್ಪದಲ್ಲಿ ಬಿದ್ದ ತುಪ್ಪ ಎಸೆಯಲ್ಲ, ತುಪ್ಪದಲ್ಲಿರೋ ನೊಣ ಮಾತ್ರ ಎಸಿತೀವಿ. ಈ ರೀತಿ ಇದೆ ನಮ್ಮ ಒಂದು ಇದು ಯೋಚನೆ ಮತ್ತು ಸಲಹೆಗಳು. ಅದಕ್ಕೆ ಸಮಯಕ್ಕೆ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಇಲ್ಲಿ ನೀರಿನಲ್ಲಿ ಬಿದ್ದರೆ ನೀರಿನ ಬೆಲೆ ಕಡಿಮೆ, ಏನು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸಿಗುತ್ತೆ ಅಂತ ನೀರನ್ನು ಚೆಲ್ಬಿಡ್ತೀವಿ ನೊಣದ ಜೊತೆಗೆ. ಆದರೆ ತುಪ್ಪನ ಬಿಸಾಕೋಕ್ಕಾಗಲ್ವಲ್ಲ, ಅದನ್ನೇನು ಮಾಡ್ತೀವಿ, ನೊಣ ಎತ್ತಿ ಬಿಸಾಕ್ತೀವಿ, ತುಪ್ಪನ ಬಳಸ್ಕೋತೀವಿ. ಅದೇ ಈ ಯೋಚನೆ ನೋಡಿ ಎಲ್ಲಿಗೆ ಹೋಯಿತು. ಇದಕ್ಕೂ ಅದಕ್ಕೂ ಹೋಲಿಸಿದಾಗ ಯೋಚನೆ ಸಲಹೆಗಳು ಸಮಯಕ್ಕೆ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಇದು ಒಂದು ನನ್ನ ಸುವಿಚಾರ. ಈ ಒಂದು ಸುವಿಚಾರದೊಂದಿಗೆ ನಾವು ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈ ದಿನದ ವಿಷಯ ಸಮನಾರ್ಥಕ ಪದಗಳು. ಪದೇ ಪದೇ ಸಮನಾರ್ಥಕ ಪದಗಳ ಪಟ್ಟಿಯನ್ನೇ ಕೊಡ್ತಾ ಇರ್ತೀನಿ ಅಂತ ಬೇಜಾರು ಮಾಡ್ಕೊಬಿಡಿ. ಸಮನಾರ್ಥಕ ಪದಗಳು ನಮಗೆ ನಾವು ತಿಳಿಯೋದು ಅವಶ್ಯಕತೆ ಇದೆಯೇ, ಯಾಕೆ ಅಂತ ನಿಮಗೊಂದು ಪ್ರಶ್ನೆ ಬರ್ಬೋದು. ಹೌದು, ಅವಶ್ಯಕತೆ ಇದೆ ನಮಗದು, ಬಹಳ ಇದೆ. ಏಕೆಂದರೆ ನಾವು ನಮ್ಮ ಒಂದು ಪ್ರತಿನಿತ್ಯದ ದಿನ ಒಂದು ಇದಕ್ಕೆ ನಾವು ಕೆಲವೊಂದು ಸತಿ ನಮ್ಮ ಗದ್ಯ, ಪದ್ಯ, ಕವನ ಇಂತಹವುಗಳನ್ನೆಲ್ಲ ಓದ್ತಾನೆ ಇರ್ತೀವಿ. ಆಗ ಓದಿದಾಗ ನಾವು ಅದರಲ್ಲಿರುವ ಸಾರವನ್ನು ಅರ್ಥೈಸ್ಕೊಳ್ಳಲು ಅದರಲ್ಲಿರುವ ಪದಗಳ ಅರ್ಥ ತಿಳಿದಿರಬೇಕು, ಹೌದಲ್ವ? ಹಾಗಾಗಿ ನಾವು ಅದರ ಅರ್ಥ ತಿಳ್ಕೊಂಡು ಇರೋಣ, ಅದನ್ನ ಒಂದು ಇದನ್ನು ಮಾಡ್ಕೊಳ್ಳೋಣ, ನೆನಪಿಟ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ನಾನು ಈ ಪದಗಳನ್ನು ಆಗಾಗ ನಿಮ್ಮ ಮುಂದೆ ಕೊಡ್ತಾ ಇರ್ತೀನಿ. ಯಾಕಂದರೆ ಸಾಹಿತಿಗಳು ತಮ್ಮ ತಮ್ಮ ಬರಹಗಳಲ್ಲಿ ಸಂದರ್ಭಕ್ಕೆ, ಸಮಯಕ್ಕೆ ಅನುಸಾರವಾಗಿ ತಾವು ಬರೆದಿರುವ ಬರಹಗಳ ಸೌಂದರ್ಯ ಹೆಚ್ಚಿಸೋದಕ್ಕೆ ಥರ ಥರದ ಪದಗಳನ್ನು ಅಲ್ಲಿ ಬರಹಗಳಲ್ಲಿ ಬಳಸಿರ್ತಾರೆ. ಆ ಪದಗಳ ಅರ್ಥ ನಮಗೆ ತಿಳಿದಿದ್ರೆ ಮಾತ್ರ ನಾವು ಅದರಲ್ಲಿ ಬರೆದಿರೋ ವಿಷಯ ಏನು ಅಂತ ಆ ಬರಹ, ಆ ಒಂದು ಸಾಹಿತಿಯ ಬರಹವನ್ನು ಅರ್ಥ ಮಾಡ್ಕೋತೀವಿ ವಿನಃ ಮಾಡೋಕ್ಕಾಗಲ್ಲ. ನಮ್ಗೆ ಅರ್ಥ ಗೊತ್ತಿಲ್ಲದೆ ಹೋದರೆ ಯಾವುದನ್ನು ಅರ್ಥ ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಪದಗಳನ್ನು ನಾವು ನೆನಪಿಡಬೇಕಾಗತ್ತೆ, ಅದರ ಅರ್ಥವನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಆದ್ದರಿಂದ ನೀವು ಇದನ್ನು ಅಭ್ಯಾಸ ಮಾಡಿ, ಮಾಡದೇ ಇರಲಿ, ಯಾವ್ದಾದ್ರು ಪುಟಗಳನ್ನು ತಿರುಹಾಕೋಕ್ಕೆ ಒಂದು ಪಟ್ಟಿನ ತಯಾರಿಸಿಟ್ಕೊಂಡ್ರೆ ನಮ್ಮ ಜೀವನಕ್ಕೂ ಮುಂದೆ ನಮಗೆ ಸಹಾಯ ಆಗತ್ತೆ ಅಂತ ಈ ಒಂದು ಸಮನಾರ್ಥಕ ಪದಗಳ ಪಟ್ಟಿಗಳನ್ನು ಆಗಾಗ ನಾನು ನಿಮಗೆ ನನಗೆ ಸಿಕ್ಕಿದಾಗೆಲ್ಲ ತಂದು ನಿಮಗೆ ಕೊಟ್ಟಿರ್ತೀನಿ. ಈಗ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಸಮನಾರ್ಥಕ ಪದಗಳು.
ಮೊದಲನೇದು ಆನೆ, ಕರಟಿ, ದಂತವಲ, ಹಸ್ತಿ, ಇಭ, ದಂಶಿ. ಸಿಂಹ, ಕೇಸರಿ, ಸಿಂಗ, ಮೃಗರಾಜ, ಮೃಗೇಂದ್ರ, ಹರಿ, ಪಂಚಾಸ್ಯ, ಇಭವೈರಿ. ಮರ, ಅಂಗ್ರೀವ, ಕುಂಠ, ಕಂದಳಿಕೆ. ಕಾಡು, ಕಾಸರ, ಗುಂಡಾರಣ್ಯ, ನಟ್ಟಡವಿ, ಬನ, ಯಪಿನ, ಹಳು, ಗಹನ. ನೆಕ್ಸ್ಟ್ ಅದಾದಮೇಲೆ ಹಾವು, ಸರೀಸೃಪ, ಯಲರುಣಿ, ಶುಂಭೀನಸ, ಪನ್ನಗ, ದಂದುಶೂಷ. ಕರ ಕೈ, ಹಸ್ತ, ನಾಲ್ಗೆ, ಜಿಹ್ವೆ, ರಸಜ್ಞ, ರಸನ. ಮೂಗು, ಘಣೇಂದ್ರಿಯ, ನಾಸ, ನಾಸಿಕ. ಕಣ್ಣು, ಚಕ್ಷು, ಅಂಬಕ, ಆಲಿ, ಅಕ್ಷಿ, ದೃಕ್. ನೆಕ್ಸ್ಟ್ ಇದಾದಮೇಲೆ ಇನ್ನು ಕೆಲವು ಪದಗಳಿವೆ ಇಲ್ಲಿ. ಹರಣಿ, ಹರಿಣಿ ಅಂದರೆ ಹುಲ್ಲೆ, ಜಿಂಕೆ, ಚಿಗುರೆ ಜಿಂಕೆ. ಕರಕರಿಸು, ಕರಕರಿಸು ಅಂತ ಪದ ಇದೆ, ಹಂಗಂದರೆ ಚಿಂತಿಸು ಅಂತ. ಉಣ್ಮ ಅಂದರೆ ಉಬ್ಬಿರುವ, ಹೊರಹೊಮ್ಮುವ. ಕಣ ಅಂದರೆ ಅತ್ಯಂತ ಸೂಕ್ಷ್ಮವಾದ ಅಂಶ. ಕುದುರೆ, ಘೋಟ, ವಾಜಿ, ಅಶ್ವ, ತುರಗ, ಹಯ. ಹೂವು, ಉಲ್ಲ, ಲತಾಂತ, ಕುಸುಮ, ಸುಮ, ಪುಷ್ಪ. ನೆಕ್ಸ್ಟ್ ಇದು ದ್ರೌಪದಿ, ಶಶಿವದನೆ, ಪಾಂಚಾಲಿ, ಲತಾಂಗಿ. ಚರ್ಮ, ಚಕ್ಕಳ, ಚಮಡ, ತೊಗಲು. ಸೀತೆ, ಧರಣಸುತೆ, ಜಾನಕಿ, ಭೂಸುತೆ. ದುರ್ಯೋಧನ, ಸುಯೋಧನ, ಛಲದಂಕಮಲ್ಲ, ಕೌರವ, ಉರಗಪಾತಕಿ. ಕರ್ಣ, ವಸುಷೇಣ, ರಾಧೇಯ, ರವಿಸುತ. ಇನ್ನು ಕೆಲವು ಪದಗಳಿವೆ, ಈ ರೀತಿ ಇದೆ. ಅರ್ಜುನ, ಸವ್ಯಸಾಚಿ, ಪಾರ್ಥ. ವಾಣಿ, ಸರಸ್ವತಿ, ಶಾರದೆ, ಭಾರತಿ, ವೀಣಾಪಾಣಿ, ಬ್ರಹ್ಮಿಣಿ, ವಾಗ್ದೇವಿ. ಭಾರ್ಗವ, ಪರಶುರಾಮ. ಗಣೇಶ, ಗಜಾನನ, ಗಜವದನ, ಲಂಬೋದರ, ಕೃಷ್ಣ. ಗೋಪಾಲ, ಗೋವಿಂದ, ಮುಕುಂದ, ಮುರಾರಿ, ಕಂಸಾರಿ, ಗೋವರ್ಧನಧಾರಿ, ವಿಷ್ಣು ಅವತಾರ, ವಸುದೇವನ ಮಗ.
ವಿಷ್ಣು ಮಾಧವ ಹರಿ, ಚಕ್ರಪಾಣಿ ಪದ್ಮನಾಭ, ಬ್ರಹ್ಮ ವಿರಂಚಿ, ಅಜ ಅಬ್ಜೋಧರ, ಜಡಜಜ, ಶಿವ ಮಂಗಳ ಶುಭ, ಈಶ್ವರ ಮುಕ್ಕಣ್ಣ, ತ್ರಿಮೂರ್ತಿಗಳಲ್ಲಿ ಒಬ್ಬ, ಹರ ಬಿಸುಗಣ, ನರರಿಪು, ಶಂಕರ, ರುದ್ರ, ಪರಮೇಶ್ವರ, ಗಂಗಾಧರ, ಇಂದೂಧರ, ಮಾಯಾರಿ, ಪಿನಾಕಿನಿ ಅಂದರೆ ತ್ರಿಶೂಲಪಾಣಿ, ಈಶ, ಮೃಡು, ಮೃತ್ಯುಂಜಯ, ತ್ರಿನೇತ, ಚಂದ್ರಚೂಡ, ದೂರ್ಜಲ. ಇಷ್ಟು ಶಿವನ ಸಮಾನಾರ್ಥಕವನ್ನು ಕೊಡುವಂತಹ ಹೆಸರುಗಳು. ಆಕಾಶ ಆಗಸ, ಗಗನ, ಅಂಬರ, ವ್ಯೋಮ, ಪುಷ್ಕರ, ಅಂತರಿಕ್ಷ, ನಭ, ಬಾನ್, ಬಾಂದಳ. ಭೂಮಿ ಇಳೆ, ಕ್ಷಿತಿ, ಕ್ಷೋಣಿ, ತಿರೆ, ಧರಣಿ, ಧರಿತ್ರಿ, ಧರೆ, ಮಣ್ಣು, ಮೇದಿನಿ, ವಸುಮತಿ, ಊರ್ವಿ, ಅವನಿ, ಭೂತಳ, ನೆಲ, ಪೃಥ್ವಿ. ಸೂರ್ಯ ಇನ, ದಿನಕರ, ದಿವಾಕರ, ಪ್ರಭಾಕರ, ಭಾಸ್ಕರ, ದಿನಪ, ದಿವಸ್ವಂತ, ನೇಸರ, ಕೆಂದಿರ, ಅರುಣ, ವಿರೂಪನೆ, ಅರ್ಕ, ಮಾರ್ತಂಡ, ಬೇಗಂದಿರ, ಖದ್ಯೋತ, ತರಣಿತ, ಅಂಶುಮಾಲಿ, ಮಹಿದ, ವಿತಂಥನ, ವಿಕಂಥನ, ವಿಕಥನ, ಸಾರಿ, ವಿಕಥನ. ಆಮೇಲೆ ಮುಂದಿಂದು ವರುಣ ಮಳೆ, ಸೃಷ್ಟಿ, ಸಾರ, ಇರಿಸಿಲು, ವರ್ಷ, ಅಬ್ದಿಪ, ಪರ್ಜನ್ಯ. ನೆಕ್ಸ್ಟು ವಾಯು ತಿಮಿರ, ಗಾಳಿ, ಎಲರ್, ಚಂಡಮಾರುತ, ಗುರುವಲಿ, ತಂಗಾಳಿ, ವಾತ, ಮಂದಮಾರುತ, ಬಿರುಗಾಳಿ, ಕಂಪುವಳ, ಗಂಧವಹ. ನೆಕ್ಸ್ಟ್ ಅದಾದಮೇಲೆ ಇನ್ನು ಕೆಲವು ಈ ಥರ ಇದೆ. ಅದಕ್ಕೆ ಅದೇ ಗಾಳಿಗೆ ಪವನ, ಪವಮಾನ, ಪ್ರಭುಂಜನ, ಮಂದಾನಿಲ, ಮಾರೀಶ್ವ ಮಾರುತ, ಸುಂಟ್ರುಗಾಳಿ, ಸುಯ್ಗಾಳಿ. ಇಷ್ಟು ಗಾಳಿ, ಒಂದು ಗಾಳಿಯ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಸುತ. ಸುತ ತನುಜ, ಕುವರ, ಕುವರಸುತ, ಕಂದ, ಕುಮಾರ, ಅಣುಗ, ಅರ್ಭಕ, ಆತ್ಮಜ, ತನಯ, ಮಗ.
ಈಗ ಇನ್ನು ನೆಕ್ಸ್ಟ್ ಅದಾದಮೇಲೆ ಮರಣ, ಸಾಯು, ಮಡಿ, ಸ್ವರ್ಗವಾಸಿ, ವೈಕುಂಠವಾಸಿ, ಇಹಲೋಕ ತ್ಯಜಿಸು, ನಿಧನ, ತೀರು, ಕಣ್ಮುಚ್ಚು, ದೇಹಾವಸಾನ, ಸ್ವರ್ಗಸ್ಥನಾಗು. ನೆಕ್ಸ್ಟ್ ಅದಾದಮೇಲೆ ಹುಟ್ಟು, ಜನನ, ಭವ, ಉದಯಿಸು, ಜನ್ಮತಾಳು. ಉತ್ಪತ್ತಿ, ಸೃಷ್ಟಿ, ಉಂಟಾಗು, ಹುಟ್ಟು. ಸಂಕಲ, ಸಮೂಹ, ಗುಂಪು. ಸಂದೇಹ, ಸಂಶಯ, ಅವಮಾನ. ಶಿಶು, ಮಗು. ಶುಕ, ಗಿಳಿ. ಶೃಗಾಲ, ನರಿ. ಶೃಮಣಿ, ತಪಸ್ವಿನಿ. ಇಷ್ಟು ಪದಗಳು ಇವತ್ತಿನ ಒಂದು ಸಮನಾರ್ಥಕ ಪದಗಳ ಪಟ್ಟಿಯಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪಟ್ಟಿಯನ್ನು ಮುಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಮಕ್ಕಳೇ, ಇಷ್ಟೊತ್ತು ನನ್ನ ಒಂದು ವಿಡಿಯೋ ಮತ್ತು ನನ್ನ ಒಂದು ಪದಗಳ ಅರ್ಥವನ್ನು ಕೇಳಿದ್ದಕ್ಕೆ.